ಹಾಯ್ ಎಲ್ಲರಿಗೂ, ಇದು Tejaswini Ramesh. ಇವತ್ತು ನಮ್ಮಮ್ಮನ ಮನೆ ಹತ್ರ ನಮ್ಮಮ್ಮ ಪುಟಾಣಿ ಕೈ ತೋಟ ಮಾಡ್ಕೊಂಡಿದ್ದಾರೆ, ಅದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ನಮ್ಮಮ್ಮನ ಮನೆ. ನಮ್ಮಮ್ಮನ ಮನೆ ಎಂಟ್ರೆನ್ಸಲ್ಲೇ ನಾವು ಸ್ವಲ್ಪ ಗಿಡಗಳು ಹಾಕ್ಕೊಳ್ಳೋದಕ್ಕೆ ಅಂತೇಳಿ ಕಟ್ಟೆಗಳು ಮಾಡ್ಕೊಂಡಿದ್ದೀವಿ. ನಮಗೆ ಸ್ವಲ್ಪ ಗಿಡಗಳ ಹುಚ್ಚೆ ಜಾಸ್ತಿ. ಇದು ಬಂದು ಫಸ್ಟ್ ಕಟ್ಟೆನಲ್ಲಿರೋದು ತನ್ಬುಜಿಯ, ಬ್ಲೂ ಕಲರ್ ಫ್ಲವರ್ ಬಿಡುತ್ತದು. ಹಾಗೆ ಸೆಕೆಂಡಲ್ಲಿ ಬಂದು ಎಲಿಫ್ಯಾಂಟ್ ಲೀವ್ಸ್ ಅಥವಾ ಮನಿ ಪ್ಲ್ಯಾಂಟ್ ವೆರೈಟಿ ಲೀಫ್ ಅದು. ಹಾಗೆ ನಾವಿಲ್ಲಿ ಎಂಟ್ರೆನ್ಸಲ್ಲಿ ಆ ಕಡೆಗೊಂದು ಕಟ್ಟೆ, ಈ ಕಡೆಗೊಂದು ಕಟ್ಟೆ ಮಾಡ್ಕೊಂಡಿದ್ದೀವಿ. ಅಲ್ಲಿ ನಮ್ಮಮ್ಮ ತೆಂಗಿನ ಮರದ ದಿಮ್ಮಿಗಳನ್ನ ಈ ಥರ ಫ್ಲ್ಯಾಟಾಗಿ ಕಟ್ ಮಾಡಿಸ್ಕೊಂಡು ಇಟ್ಕೊಂಡಿದ್ದಾರೆ. ಸಂಜೆ ಹೊತ್ತವರು ನಮ್ಮದು ವಾಟರ್ ಪಾಯಿಂಟ್ ಇದೆ, ಅಲ್ಲಿ ಕಾಯಿನ್ ಕೊಡೋದಕ್ಕೆ ಅಂತೇಳಿ ಕುತ್ಕೊತಾರೆ. ಆ ಟೈಮ್ನಲ್ಲಿ ಕುತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಅಂತ ಮಾಡಿಸ್ಕೊಂಡಿದ್ದಾರೆ. ಹಾಗೆ ಎಂಟ್ರೆನ್ಸಲ್ಲೊಂದು ಪಾರಿಜಾತ ಫ್ಲವರ್ ಗಿಡ ಇದೆ. ಅದಂತೂ ಸಿಕ್ಕಾಪಟ್ಟೆ ಹೂ ಬಿಡುತ್ತೆ ಪಾರಿಜಾತ, ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಈ ಸೈಡ್ನಲ್ಲಿ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಜಾಗ ಇದೆ. ಆ ಜಾಗದಲ್ಲಿ ಕೆಲವೊಂದೊಂದು ಭೂಮಿಗೇನೆ ನಾವು ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಇನ್ನು ಕೆಲವೊಂದೊಂದು ಗಿಡಗಳನ್ನ ಪಾಟಲ್ಲಿ ಬೆಳೆಸಿದ್ದೀವಿ. ಸೌಗಂಧಿಕ ಪುಷ್ಪ, ಹಾಗೆ ಮಂಗರವಳ್ಳಿ, ಒಂದೆಲ್ಗ, ಒಂದೆಲ್ಗದಲ್ಲಿ ನಾಟಿ ಒಂದೆಲ್ಗ, ಸ್ನೇಕ್ ಪ್ಲ್ಯಾಂಟ್ಸು ಎಲ್ಲ ಬೆಳೆಸ್ಕೊಂಡಿದ್ದೀವಿ. ಇದು ಬಂದು ಮಂಗರವಳ್ಳಿ. ಇದು ತುಂಬ ಚೆನ್ನಾಗಿ ಬಂದಿದೆ ಬಳ್ಳಿ. ನಾವು ಇದನ್ನು ಚಟ್ನಿ ಎಲ್ಲ ಮಾಡ್ಕೊತೀವಿ, ಬೋನ್ಸಿಗಂತೂ ತುಂಬ ಒಳ್ಳೆಯದು. ಹಾಗೆ ಇದು ಬಂದು ಒಂದೆಲ್ಗ, ನಾಟಿದು ಇದೆ ಹಾಗೂ ಫಾರಮ್ದು ಇದೆ. ನಾಟಿದು ಯಾಕೋ ಸ್ವಲ್ಪ ನೀಟಾಗಿ ಬರ್ತಾ ಇಲ್ಲ, ನೋಡಬೇಕು ಹೇಗಾಗುತ್ತೆ ಅಂತ. ಹಾಗೆ ಈ ಸೈಡಲ್ಲೆಲ್ಲ ಸ್ವಲ್ಪ ಭೂಮಿಗೆ ನಾವು ಮರಗಳೆಲ್ಲ ಹಾಕ್ಕೊಂಡಿದ್ದೀವಿ. ನಿಂಬೆಹಣ್ಣಿನ ಮರ, ಎರಳಿಕಾಯಿನ ಮರ, ಪಪ್ಪಾಯ ಇದೆ, ಹಾಗೆ ನುಗ್ಗೆ ಸೊಪ್ಪಿಂದಿದೆ, ನಂದಿ ಬಟ್ಲು ಹೂವು, ನಮ್ಮಮ್ಮ ದಾಸವಾಳ, ಕನಕಾಂಬರ ಹೂವು ಎಲ್ಲ ಹಾಕ್ಕೊಂಡಿದ್ದಾರೆ. ಒಂದು ದಿನಕ್ಕೆ ಎಷ್ಟು ಹೂ ಬೇಕು ಪೂಜೆಗೆ ಅಷ್ಟಂತೂ ಸಿಗೋ ಅಷ್ಟು ಬೆಳೆಸ್ಕೊಂಡಿದ್ದಾರೆ. ಹಾಗೆ ಒಡೆದೋಗಿರೋ ನೀರಿನ ಕ್ಯಾನ್ಗಳು, ಹಾಗೆ ಪೇಂಟ್ ಬಕೀಟು, ಡ್ರಮ್ಗಳಿಗೆಲ್ಲ ನಾವು ಸ್ವಲ್ಪ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಮೆಹಂದಿ ಗಿಡ, ದೊಡ್ಡಪತ್ರೆ, ದಾಸವಾಳ ಈ ಥರ ಹಾಕ್ಕೊಂಡಿದ್ದೀವಿ. ಹಾಗೆ ಆಕ್ಸಿಜನ್ ಪ್ಲ್ಯಾಂಟ್ಸು ಮತ್ತು ಫ್ಯಾನ್ಸಿ ಪ್ಲ್ಯಾಂಟ್ಸ್ಗಳು ಕೂಡ ಹಾಕ್ಕೊಂಡಿದ್ದೀವಿ. ಈ ಕಡೆ ರೋಡ್ ಸೈಡಿಗೆಲ್ಲ ನುಗ್ಗೆ ಮರ ಹಾಕಿರೋದ್ರಿಂದ ಎಲ್ಲ ಹಾಳು ಮಾಡಿಬಿಡ್ತಾರೆ ಬೇರೆ ಗಿಡಗಳನ್ನ. ಹಾಗಾಗಿ ನಾವು ಈ ಥರ ಬಿದಿರಿನ ಕಡ್ಡಿಗಳ ಸಹಾಯದಿಂದ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಇನ್ನು ಇದು ಮೇಲ್ಗಡೆ ಎಂಟ್ರೆನ್ಸಲ್ಲಿರುವಂಥದ್ದು. ಇಲ್ಲೆಲ್ಲ ಆಲ್ಮೋಸ್ಟ್ ರೈಲಿಂಗ್ಸ್ಗೆ ನಾವು ಹ್ಯಾಂಗಿಂಗ್ ಪಾಟ್ಸ್ಗಳನ್ನ ಹಾಕ್ಕೊಂಡ್ಬಿಟ್ಟಿದ್ದೀವಿ. ಹ್ಯಾಂಗಿಂಗ್ ಪಾಟ್ಸಲ್ಲಿ ಸಕ್ಯುಲೆಂಟ್ಸ್ ಇದ್ದಾವೆ, ಆಕ್ಸಿಜನ್ ಪ್ಲ್ಯಾಂಟ್ಗಳಿದ್ದಾವೆ, ಹಾಗೆ ಕೆಲವು ಇಂಡೋರ್ ಪ್ಲ್ಯಾಂಟ್ಸ್ಗಳು ಕೂಡ ಇದ್ದಾವೆ ಇಲ್ಲಿ. ನಮ್ಮ ಪಾಪು ಕೆಳಗಿಟ್ಟಿರೋದನ್ನೆಲ್ಲ ಕಿತ್ತಾಕ್ಬಿಡ್ತಾಳೆ, ಹಾಗಾಗಿ ಸ್ವಲ್ಪ ಹ್ಯಾಂಗಿಂಗ್ ಪಾಟ್ಸ್ ಯೂಸ್ ಮಾಡಿದ್ದೀವಿ. ಇನ್ನು ಲೆಫ್ಟ್ ಸೈಡಲ್ಲಿ ಗೇಟಿಂದ ಹೊರಗಡೆಗೆ ಸ್ವಲ್ಪ ಪ್ಯಾಸೇಜ್ ಇದೆ. ಆ ಪ್ಯಾಸೇಜಲ್ಲಿ ಕೆಳಗಡೆ ಪಾಟ್ಸ್ಗಳನ್ನ ಇಟ್ಕೊಂಡಿದ್ದೀವಿ. ಇದರಲ್ಲಿ ಕೂಡ ಸ್ವಲ್ಪ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಕೂಡ ಇದೆ, ಹಾಗೂ ಫ್ಯಾನ್ಸಿ ಪ್ಲ್ಯಾಂಟ್ಸ್ಗಳು ಕೂಡ ಇದ್ದಾವೆ. ಇದರಲ್ಲಿ ಇದು ಶಂಖಪುಷ್ಪ ಬಂದು ಬ್ಲೂ ಕಲರು, ವೈಟ್ ಶಂಖಪುಷ್ಪ ಕೂಡ ಇದೆ. ಅದು ಕೂಡ ಚೆನ್ನಾಗಿ ಹೂ ಬಿಡುತ್ತೆ. ಎರಡು ರೀಸೆಂಟಾಗಿ ಹಾಕಿರೋವಂಥದ್ದು. ಇದು ಬಂದು ವಿಳೆದೆಲೆ. ಸದ್ಯಕ್ಕೆ ನಾವು ಪಾಟಲ್ಲೇ ಹಾಕ್ಕೊಂಡಿದ್ದೀವಿ. ಕೆಳಗಡೆ ಹಾಕಿದ್ರೆ ಎಲ್ಲ ಕಿತ್ಕೊಂಡು ಹೊರಟೋಗ್ತಾರೆ. ಹಾಗಾಗಿ ಸ್ವಲ್ಪ ದೊಡ್ಡದಾಗೋವರೆಗೂ ಪಾಟಲ್ಲೇ ಇರಲಿ ಅಂತ ಹೇಳಿ ಹಾಕ್ಕೊಂಡಿದ್ದೀವಿ. ಇನ್ನು ಇದೆಲ್ಲ ಬಂದು ಸಕ್ಯುಲೆಂಟ್ ವೆರೈಟೀಸು. ಇಲ್ಲಿ ಆಲ್ಮೋಸ್ಟ್ ಸಕ್ಯುಲೆಂಟ್ಸೇ ನಾವು ಜಾಸ್ತಿ ಹಾಕ್ಕೊಂಡಿರೋದು ಹ್ಯಾಂಗಿಂಗ್ ಪಾಟ್ಸಲ್ಲಿ. ಇದು ಮೇಂಟೆನೆನ್ಸು ಕಡಿಮೆ ಹಾಗೂ ಲುಕ್ ವೈಸು ಚೆನ್ನಾಗಿರುತ್ತೆ. ನೀರಿನ ಅವಶ್ಯಕತೆ ಏನು ಹೆಚ್ಚಾಗಿ ಇರೋದಿಲ್ಲ. ಹಾಗಾಗಿ ಫ್ರಂಟ್ ಪಾರ್ಟಲ್ಲಿ ಸ್ವಲ್ಪ ಪಾಟ್ಸ್ನ ಇಟ್ಕೊಂಡಿದ್ದೀವಿ. ಪಾಪು ಸ್ವಲ್ಪ ದೊಡ್ಡವಳಾದ ನಂತರ ಇಲ್ಲೂ ಕೂಡ ಪಾಟ್ಸ್ಗಳನ್ನ ಇಡೋ ಐಡಿಯಾ ಇದೆ. ಹೇಗಿದೆ ನಮ್ಮ ಪ್ಲ್ಯಾಂಟ್ಸ್ ಕಲೆಕ್ಷನ್? I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.